Hi friends, welcome to my mini vlog. ಇವತ್ತು ನಾವು ಬೆಳಗ್ಗೆ ಎಲ್ಲೋ ಹೋಗೋಣ, ಹೊರಗಡೆ ಹೋಗೋಣ ಅಂತ ರೆಡಿಯಾಗಿದ್ವಿ. ಆದರೆ ನಮ್ಮ ಅಷ್ಟರಲ್ಲೇ ಸೈಟ್ ಹತ್ರ ಹೋಗಿ ಬನ್ನಿ ಅಂತ ಹೇಳಿದ್ರು. ಅದಕ್ಕೆ ಸೈಟ್ ಹತ್ರ ಹೋಗಿ ಮನೆಯೆಲ್ಲ ಹೇಗೆ ರೆಡಿಯಾಗಿದೆ, ಎಷ್ಟು ರೆಡಿಯಾಗಿದೆ ಅಂತ ನೋಡಿಕೊಂಡು ಹಾಗೆಯೇ ಹೋಗಿ ಬರೋಣ. ಮುಂದೆ ಎಲ್ಲ ಹೋಗ್ತಾ ಇದ್ದೀವಿ, ಎಲ್ಲಿ ಅಂತ ಸರ್ಪ್ರೈಸ್. ನೋಡಿ, ನಾವು ಇವಾಗ ವಂಡ್ರಲ್ಲಾಗ ಹೋಗೋಣ ಅಂತ ಸುಮಾರು ದಿನದಿಂದ ಪ್ಲ್ಯಾನ್ ಮಾಡಿ ಕ್ಯಾನ್ಸಲ್ ಆಗ್ತಾಯಿತ್ತು. ಆದರೆ ಈ ಸತಿ ಹೋಗಲೇಬೇಕು ಅಂತ ವಂಡ್ರಲ್ಲಾಗೆ ಹೋಗಿದ್ದೀವಿ. ನೀವೇ ನೋಡ್ಬೋದು, ನನಗಂತೂ ತುಂಬ ಖುಷಿ ಆಗ್ತಾಯಿತ್ತು. ಯಾಕಂದರೆ ನಾನು ತುಂಬ ದಿನದಿಂದ ಪ್ಲ್ಯಾನ್ ಮಾಡೋದು, ಕ್ಯಾನ್ಸಲ್ ಮಾಡೋದು, ಪ್ಲ್ಯಾನ್ ಮಾಡೋದು, ಕ್ಯಾನ್ಸಲ್ ಮಾಡೋದು, ಇದೇ ಥರ ಆಗ್ತಾಯಿತ್ತು. ಅದಕ್ಕೇ ಈ ಸತಿ ಹೋಗಲೇಬೇಕು ಅಂತ ಅಂದ್ಬಿಟ್ಟು, ಹಾಗೆಯೇ ಅವತ್ತು ಬಂದಿತ್ತು ಅಂತ ಡ್ಯೂಟಿ ಕೂಡ ಇರಲಿಲ್ಲ. ಅದಕ್ಕೇ ವಂಡ್ರಲ್ಲಾಗ ಹೋಗಿ ಬರೋಣ ಅಂತ ಹೋಗಿದ್ವಿ. ನೋಡಿ, ಇಲ್ಲಿ ಮೇಲ್ಗಡೆ ಕೋತಿ ಫುಲ್ಲು ರೌಂಡಾಗಿ ನೋಡೋ ಥರ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ ಅದು ಪ್ಲ್ಯಾನಿಂಗು. ಹಾಗೆಯೇ ನಾನು ಮತ್ತು ನಮ್ಮ ಯಜಮಾನ್ರು ಅಷ್ಟೇ ಅಲ್ಲ, ಅವ್ರ ಫ್ರೆಂಡ್ಸ್ ಕೂಡ ಬಂದಿದ್ದರು, ನಮ್ಮ ಬ್ರದರ್ಸ್ ಕೂಡ ಬಂದಿದ್ದರು. ಅವ್ರ ಜೊತೆನೂ ಫೋಟೋಸ್ ವೀಡಿಯೋಸ್ ಎಲ್ಲ ತೊಗೊಂಡ್ವಿ. ನಾವು ಸ್ವಲ್ಪ ಬೇಗನೆ ಹೋಗಿದ್ವಿ ಅನಿಸುತ್ತೆ, ಅದಕ್ಕೆ ಒಂದು ಅರ್ಧ ಗಂಟೆ ಅಲ್ಲೇ ವೆಯ್ಟ್ ಮಾಡೋದಾಯಿತು. ಹಾಗೆಯೇ ಒಳಗಡೆ ಹೋಗೋಣ, ಫಸ್ಟು ವಾಟರ್ ಗೇಮ್ಸ್ ಎಲ್ಲ ಆಡ್ಬಿಡೋಣ ಅಂತ ಅಂದ್ಬಿಟ್ಟು ರೆಡಿಯಾಗಿ ಹೋಗ್ತಾಯಿದ್ವಿ. ಆವಾಗ ಈ ಗೊಂಬೆಗಳ ಮಾಮೂಲಿ ವೇಷ ಹಾಕ್ಕೊಂಡಿರ್ತಾರಲ್ಲ ಅವರಿದ್ದರು, ಅವ್ರ ಜೊತೆ ಫೋಟೋಸ್ ವೀಡಿಯೋಸ್ ಎಲ್ಲ ತೊಗೊಂಡ್ವಿ. ನಮಗೆ ಅಂದರೆ ನಾವು ಫೋಟೋಸು ವೀಡಿಯೋಸು ಅಂತ ಅಂದ್ಬಿಟ್ಟು ಹೊರ್ಟೋಗ್ತೀವಿ. ಆದರೆ ಪಾಪ ಅವ್ರು ಒಳಗಡೆ ಫುಲ್ ನಮಗೇನೆ ನಾರ್ಮಲ್ ಡ್ರೆಸ್ಗಳು ಹಾಕ್ಕೊಂಡ್ರೇ ಅಷ್ಟೊಂದು ಸೆಕೆ ಆಗ್ತಾಯಿರುತ್ತೆ. ಆದರೆ ಅವ್ರು ಒಳಗಡೆ ಎಲ್ಲ ಹೇಗಿರ್ತಾರಪ್ಪ ಅಂತ ಒಂದು ಕಡೆ ಅನ್ನಿಸ್ತು. ಹಾಗೆ ಸರಿ ಆಯ್ತು ಅಂದು ಫೋಟೋಸ್ ವೀಡಿಯೋಸ್ ಎಲ್ಲ ತೊಗೊಂಡು ಮುಂದೆ ಹೋಗೋಣ ಅಂತ ಹೋದ್ವಿ. ನಾವು ಬರೀ ಡ್ರೈ ಗೇಮ್ಸ್ ಮಾತ್ರ ವೀಡಿಯೋ ಮಾಡಿದ್ದು, ವಾಟರ್ ಗೇಮ್ಸು ನಾವು ಯಾವುದೇ ಥರ ವೀಡಿಯೋ ಮಾಡೋದಕ್ಕಾಗಲಿಲ್ಲ. ನಾನಿಲ್ಲಿ ಇವಾಗ ಸಿಂಗಲ್ ಕೂರಿಸಿದ್ರು, ಆದರೆ ನನಗೆ ಸಿಂಗಲಲ್ಲೆಲ್ಲ ಆಡೋಕ್ಕೆ ಬರಲಿಲ್ಲ. ಅದಕ್ಕೋಸ್ಕರನೇ ನಾನು ಮತ್ತು ನಮ್ಮ ಯಜಮಾನರು ಒಂದು ಕಡೆ ಕೂತಿದ್ವಿ, ಆ ಫ್ರೆಂಡ್ಸ್ ಒಂದೊಂದು ಮಾಮೂಲಿ ಡ್ಯಾಶಿಂಗಲ್ಲಿ ಕೂತಿದ್ರು. ತುಂಬಾ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು ಒಂದೊಂದು ಗೇಮು ಕೂಡ. ಆದರೆ ವಾಟ್ರ್ ಗೇಮ್ಸ್ ಆಡಬೇಕಾದ್ರೆ ವೀಡಿಯೋ ಮಾಡೋದಕ್ಕಾಗಲಿಲ್ಲ, ಯಾಕಂದರೆ ಫೋನೆಲ್ಲ ನೀರೇನಾದರೂ ಆಗ್ಬಿಟ್ಟಿದೆ ಅಂತ ಭಯ ಆಗ್ತಾಯಿತ್ತು. ಆದರೆ ಸೇಫ್ಟಿಗೆ ಅಂದರೆ ಕವರೆಲ್ಲ ಮಾಮೂಲಿ ಮೊಬೈಲ್ ಹಾಕ್ಕೊಳ್ಳೋದಕ್ಕೆ ನೀರು ಹೋಗದೆ ಇರೋ ಥರ ಕವರೆಲ್ಲ ಇರೋದು ಅದು ತೊಗೊಂಡಿದ್ವಿ. ಆದ್ರೂ ಕೂಡ ಸ್ವಲ್ಪ ಭಯ ಇತ್ತು ಒಳಗಡೆ, ಯಾಕೆ ಬೇಕು, ಏನಾದ್ರೂ ಡ್ಯಾಮೇಜ್ ಆದರೆ ವೀಡಿಯೋಗೋಸ್ಕರ ಫೋನ್ ಏನಾದರೂ ಹಾಳಾದರೆ ಏನು ಮಾಡೋದು ಅನ್ನೋದಕ್ಕೋಸ್ಕರ ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಆದರೆ ಆದಷ್ಟು ಒಂದೊಂದು ಗೇಮ್ನ ನಾವು ಡ್ರೈ ಗೇಮ್ಸೆಲ್ಲ ಆಡಿದ್ವಲ್ಲ, ಅದನ್ನು ವೀಡಿಯೋ ಮಾಡ್ಕೊಂಡಿದ್ವಿ. ನೋಡಿ ಇವಾಗ ನನಗಂತೂ ಅದನ್ನು ಹೇಗೆ ಆಪ್ರೇಟ್ ಮಾಡಬೇಕು ಅಂತಲೇ ಗೊತ್ತಿರಲಿಲ್ಲ. ಅದಕ್ಕೆ ನಾನು ನಮ್ಮ ಯಜಮಾನ್ರ ಜೊತೆ ಕೂತ್ಕೊಂಡಿದ್ದು. ಇಲ್ಲ ಅಂದಿದ್ದರೆ ನಾನಂತೂ ಅದನ್ನು ಆಡೋದಕ್ಕೆ ಆಗ್ತಾಯಿರಲಿಲ್ಲ ಅಂತ ಹೇಳ್ಬೋದು. ಸಿಂಗಲ್ಲಾಗಿ ಕೂತ್ಕೊಂಡಾಗ ನನ್ನ ಗಾಡಿನ ಮೂವ್ ಮಾಡೋದಕ್ಕೂ ಬರಲಿಲ್ಲ. ನೋಡಿ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ದೀವಿ ಅಂತ ಅವ್ರು ಬಂದು ಬಂದು ಹಿಂದ್ಗಡೆಯಿಂದ ಗಾಡಿ ಇಲ್ಲಿ ನಮಗೇನೆ ಇದು ಮಾಡ್ತಾ ಡ್ಯಾಶ್ ಮಾಡ್ತಾಯಿದ್ರು. ಇದನ್ನು ಆಡೋ ಅಷ್ಟರಲ್ಲೇ ಒಂದು ಅರ್ಧ ಸುಸ್ತೇ ಆಗೋಗಿತ್ತು, ಯಾಕಂದರೆ ಬೆಳಗ್ಗೆ ಕೂಡ ತಿಂಡಿ ಮಾಡಿರಲಿಲ್ಲ, ಅದಕ್ಕೋಸ್ಕರ.
ನೋಡಿ, ಅಂದರೆ ತಿಂಡಿ ಎಲ್ಲ ಮಾಡಿಬಿಟ್ಟು ಊಟ ಎಲ್ಲ ಮಾಡಿಬಿಟ್ಟು ಗೇಮ್ಸ್ ಆಡೋದಕ್ಕೆ ಹೋದರೆ ವಾಮಿಟ್ ಏನಾದರೂ ಆಗ್ಬೋದು ಅಂತ ಅಂದ್ಬಿಟ್ಟು ನಾವು ಊಟ ತಿಂಡಿನೂ ತಿಂದಿರಲಿಲ್ಲ. ಮಧ್ಯಾಹ್ನ ಊಟ ತಿನ್ಕೊಳ್ಳೋಣ ಅಂದ್ಬಿಟ್ಟು ಹಾಗೇ ಹೋಗಿದ್ವಿ. ಅದಕ್ಕೇ ಸ್ವಲ್ಪ ಸುಸ್ತಾಗ್ತಾಯಿತ್ತು. ಇವಾಗ ಡಬಲ್ ಕೂತಿದ್ವಿ. ಇವಾಗ ನೋಡಿ, ನಾನು ಫಸ್ಟೇ ಸಿಂಗಲ್ ಕೂರಿಸ್ಬಿಟ್ಟಿದ್ರು. ನನಗಂತೂ ಗಾಡಿನ ಮೂವ್ ಮಾಡೋಕ್ಕೂ ಬರ್ತಾಯಿಲ್ಲ, ಆ ಕಡೆಗೆ ಹೋಗಕ್ಕೆ ಬರ್ತಿಲ್ಲ, ಈ ಕಡೆಗೆ ಹೋಗೋಕೆ ಬರ್ತಾಯಿಲ್ಲ. ಇವ್ರು ಬಂದು ಬಂದು ಹಿಂದ್ಗಡೆಯಿಂದ ನನ್ನ ಗಾಡಿಗೇ ಡ್ಯಾಶ್ ಹೊಡಿತಾಯಿದ್ರು ಫ್ರೆಂಡ್ಸೆಲ್ಲ ಇವರು ಮತ್ತು ಎಲ್ಲ ನನಗೆ ರೇಗ್ಸೋದಕ್ಕೆ ಅಂತ. ನೋಡಿ, ನಾನು ಆ ಕಡೆಯಿಂದ ಈ ಕಡೆಗೆ ಬರಲೇ ಇಲ್ಲ. ಎಷ್ಟೇ ಅಲ್ಲಿ ನಿಂತು ಅಲ್ಲಿ ಕೆಲಸ ಮಾಡೋರೆಲ್ಲ ಬಂದು ಹೇಳ್ಕೊಟ್ರು. ಹಾಗೆ ನಮ್ಮ ಅಕ್ಕ ಕೂಡ ಅಲ್ಲೇ ಇದ್ದರು, ಅವರು ಕೂಡ ಹೇಳ್ತಾಯಿದ್ರು ಆ ಥರ ಮೂವ್ ಮಾಡು, ಈ ಥರ ಮೂವ್ ಮಾಡು ಅಂತ. ಆದರೆ ನನಗೆ ಏನು ಹೇಳಿದ್ರು ಅದು ಬರ್ತಾನೇ ಇರಲಿಲ್ಲ. ನಾನಂತೂ ಆ ಜಾಗ ಬಿಟ್ಟು ಈ ಕಡೆ ಬರಲೇ ಇಲ್ಲ. ತುಂಬ ಖುಷಿನೂ ಆಗ್ತಾಯಿತ್ತು, ಹಾಗೆಯೇ ಬೇಜಾರು ಆಗ್ತಾಯಿತ್ತು ನಂಗೆ ಆಡೋದಕ್ಕೆ ಬರ್ತಾಯಿಲ್ಲ ಅಂತ. ಆದ್ರೂ ಅದೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಗೇಮ್ಗಿಂತ ಬಂದ್ವಿ. ನೋಡಿ, ನಾನು ಈ ಥರ ಗೇಮ್ ಆದರೆ ಮಾತ್ರ ಫುಲ್ ಚಿಲ್ಲಾಗಿ ಈ ಥರ ಎಲ್ಲ ಇರ್ತೀನಿ. ನನಗೆ ಆ ಥರ ಬೇರೆ ಬೇರೆ ಥರ ಗೇಮ್ ಇದ್ದರೆ ನನಗೆ ಆಡೋದಕ್ಕೇ ಆಗಲ್ಲ. ಅದನ್ನೆಲ್ಲ ಮುಗಿಸ್ಕೊಂಡು ಮುಂದೆ ಗೇಮ್ಗೆ ಹೋಗೋಣ ಅಂತ ಹೋದ್ವಿ. ಆದರೆ ಈ ಥರ ಸಣ್ಣ ಪುಟ್ಟ ಗೇಮ್ಗಳಾದ್ರೇ ನಾನು ಫುಲ್ ಥ್ರಿಲ್ಲಾಗಿ ಆಡೋದು. ಯಾಕಂದರೆ ನನಗೆ ಫುಲ್ ಅದು ರೊಟೇಟ್ ಆಗೋದು ಆ ಥರ ಈ ಥರ ಎಲ್ಲ ಆಗೋದು ನನಗೆಲ್ಲ ಆಗಲ್ಲ, ಭಯ ಆಗುತ್ತೆ. ಹಾಗೆ ವಾಮಿಟಿಂಗ್ ಆಗಿಬಿಡುತ್ತೆ ಅಂತ ಭಯ ಆಗ್ತಾಯಿತ್ತು. ಅದಕ್ಕೇ ಈ ಥರ ನನಗೆ ಈಸಿ ಗೇಮ್ಗಳನ್ನೇ ನಾನು ಎರಡೆರಡು ರೌಂಡ್ ಆಡ್ತಾಯಿದ್ದೆ. ಬೇರೆ ಗೇಮ್ಗಳಾದರೆ ಒಂದು ರೌಂಡ್ ಆಡೋದೇ ತುಂಬ ಕಷ್ಟ ಆಗ್ತಾಯಿತ್ತು. ಆದ್ರೂ ಎಂಜಾಯ್ ಮಾಡೋದಕ್ಕೆ ಅಂತ ಹೋಗಿರೋದ್ರಿಂದ ಯಾವುದೇ ಭಯ ಬೇಡ, ಯಾವುದೇ ಟೆನ್ಷನ್ ಬೇಡ ಅಂತ ಆರಾಮ್ಸೆ ಗೇಮೆಲ್ಲ ಆಡ್ತಾಯಿದ್ವಿ. ನೋಡಿ, ಇವಾಗ ಫುಲ್ ಅರ್ಚ್ಕೊಂಡು ಕಿರ್ಚ್ಕೊಂಡು ಎಲ್ಲ ಆಡ್ತಾಯಿದ್ವಿ. ಎಲ್ಲರೂ ನಮ್ಮನ್ನೇ ನೋಡಬೇಕು ಅನ್ನೋ ಥರ ಅಷ್ಟು ಜೋರಾಗೆಲ್ಲ ಆಡ್ತಾಯಿದ್ವಿ, ಜಾಲಿ ಜಾಲಿ ಆ ಥರ ಎಲ್ಲ ರೇಗಿಸ್ಕೊಂಡು. ಆದರೂ ವಾಟ್ರ್ ಗೇಮ್ ವೀಡಿಯೋ ಮಾಡಿದರೆ ಚೆನ್ನಾಗಿರ್ತಿತ್ತು ಅಂತ ನಂಗೆ ಅನಿಸ್ತಾಯಿತ್ತು ವೀಡಿಯೋ ಮಾಡೋಕೆ ಹೋದಾಗ. ಆದ್ರೂ ಅದನ್ನು ವೀಡಿಯೋ ಮಾಡೋದಕ್ಕಾಗಲಿಲ್ಲ. ನೆಕ್ಸ್ಟ್ ಗೇಮ್ಗೆ ಈ ಗೇಮ್ಗೆ ಅಂತ ಅವರೆಲ್ಲ ಹೋದರು. ಅದೇ ನನಗಂತೂ ಭಯ, ನನ್ನನ್ನಂತೂ ಗೋಗೋದು, ನಾನಂತೂ ಹೋಗಲಿಲ್ಲ, ಅವ್ರನ್ನ ಮಾತ್ರ ಕಳಿಸ್ಬಿಟ್ಟೆ. ಅವರು ಸ್ಟಾರ್ಟಿಂಗಲ್ಲಿ ಫುಲ್ ಖುಷಿಲೇ ಹೋದರು. ಅದು ಫುಲ್ ಟರ್ನಾಗಿ ಉಲ್ಟಾ ಆಗಬೇಕಾದ್ರೆ ಅವರು ಫುಲ್ ಅರ್ಚ್ತಾಯಿದ್ರು ಎಲ್ಲರೂ. ನಾನು ಫುಲ್ ನೋಡ್ಕೊಂಡು ವೀಡಿಯೋ ಮಾಡ್ಕೊಂಡು ಫುಲ್ ನಗ್ತಾಯಿದ್ದೆ. ಅವ್ರು ನನ್ನನ್ನು ಬಾ ಬಾ ಅಂದರೂ ನಾನು ಬರ್ತಾನೆ ಇರಲಿಲ್ಲ. ಯಾಕಂದರೆ ನನಗೆ ಆ ಥರ ಎಲ್ಲ ಗೇಮ್ ಆಡೋದಕ್ಕೆ ತುಂಬ ಭಯ ಆಗ್ತಾಯಿತ್ತು. ನಂಗೆ ನೋಡಿದ್ರೇ ಒಂಥರ ಖುಷಿ ಆಗ್ತಾಯಿತ್ತು, ಅಷ್ಟೇ ಸಾಕು ಅನ್ನಿಸ್ತು. ಯಾಕಂದರೆ ನಮ್ಮ ಯಜಮಾನ್ರು ಮತ್ತು ಅವ್ರ ಫ್ರೆಂಡ್ಸು ಹಾಗೆ ನಮ್ಮ ಅಕ್ಕ ಅಲ್ಲೇ ಕೆಲಸ ಮಾಡೋದು, ಅವರೆಲ್ಲ ಅವ್ರ ಜೊತೆ ಅವಾಗವಾಗ ಹೋಗಿದ್ದರು. ನನ್ನೂ ಕೂಡ ಕರೆದಿದ್ರು. ಬಟ್ ನಂಗೆ ಅವಾಗ ಹೆಲ್ತ್ ಅಪ್ಸೆಟ್ ಆಗಿತ್ತು ಅಂತ ನಾನು ಹೋಗೋದಕ್ಕಾಗಿರಲಿಲ್ಲ. ಅದಕ್ಕೆ ನನಗೆ ಒಂದು ಸತಾದರೂ ಹೋಗಬೇಕು ಹೋಗಬೇಕು ಅಂತ ಅನ್ನಿಸ್ತಾಯಿತ್ತು. ಹಾಗೆಯೇ 3-4 ಸತಿ ಕೂಡ ಪ್ಲ್ಯಾನ್ ಮಾಡಿದ್ವಿ ಹೋಗಬೇಕು ನಾವು ಅಂತ. ಅದು ಯಾವಾಗ್ಲೂ ಕ್ಯಾನ್ಸಲ್ ಆಗ್ತಾಯಿತ್ತು, ಏನಾದರೂ ಒಂದು ರೀಸನ್ಗೆ ಕ್ಯಾನ್ಸಲ್ ಆಗ್ತಾಯಿತ್ತು. ಅದಕ್ಕೆ ಈ ಸತಿ ಆದಷ್ಟು ಹೋಗಲೇಬೇಕು ಅಂದ್ಕೊಂಡು ಹೋಗಿದ್ದು. ಅದಕ್ಕೇ ನಾನು ಗೇಮ್ಸ್ ಆಡಲಿಲ್ಲ, ನನ್ಗೆ ಕಷ್ಟ ಆಗ್ತಿದೆ ಅಂದ್ರೂ ಕೂಡ ನಾನು ನೋಡಿನೇ ಎಂಜಾಯ್ ಮಾಡ್ತಾಯಿದ್ದೆ. ನೋಡಿ, ಅವರಂತೂ ಫುಲ್ ಆಡ್ತಾಯಿದ್ರು. ನಾನು ವೀಡಿಯೋ ಮಾಡೋದಲ್ದೇ ಫುಲ್ ನಗು ಬೇರೆ, ಕೈಯೆಲ್ಲ ಶೇಕ್ ಆಗ್ತಾಯಿತ್ತು ನನಗಂತೂ ನಗು ತಡಿಯೋಕ್ಕಾಗ್ದೇ. ಅದನ್ನು ಆದಷ್ಟು ಅವ್ರು ಆಡೋ ಗೇಮ್ನೆಲ್ಲ ನಾನು ವೀಡಿಯೋ ಮಾಡ್ತಾಯಿದ್ದೆ. ನಾನು ಫುಲ್ ಚೇರಪ್ ಮಾಡ್ತಾಯಿದ್ದೆ ಎಲ್ಲರನ್ನೂ, ಆಡಿ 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 ಅಂತ ನಾನು ಕೂಡ ಅರ್ಚ್ತಾಯಿದ್ದೆ ವೀಡಿಯೋದಲ್ಲಿ. ಅಂದರೆ ವಾಯ್ಸ್ ಕೊಡ್ತಿರೋದ್ರಿಂದ ಇದರಲ್ಲಿ ನಾರ್ಮಲ್ ವಾಯ್ಸ್ ಕೇಳಿಸ್ತಾ ಇಲ್ಲ.
ನೋಡಿ, ಫುಲ್ ಸುಸ್ತಾಗ್ಬಿಟ್ಟು ನಮ್ಮ ಯಜಮಾನ್ರಂತೂ ಫುಲ್ ಕಣ್ಣು ಮುಚ್ಕೊಂಡ್ಬಿಟ್ಟಿದ್ರು. ಯಾಕಂದರೆ ಅದು ಮುಂದ್ಗಡೆ ಇದ್ದಿದ್ದರಿಂದ ಅಲ್ಲಿ ನೀರೆಲ್ಲ ಐತಲ್ಲ, ನೀರಿಗೆ ದಬಾಕೋ ಥರ ಅನ್ನಿಸ್ತಾ ಇತ್ತಂತೆ. ಅದರಿಂದ ಅವರು ಫುಲ್ ಕಣ್ಣೇ ಮುಚ್ಕೊಂಡ್ಬಿಟ್ಟಿದ್ರು. ಇನ್ನೊಂದು ಎರಡು ರೌಂಡ್ ಹಾಕಿದ್ರು ಅವರೇ ವಾಮಿಟ್ ಮಾಡ್ಬಿಡ್ತಿದ್ರೇನೋ ಅನ್ನೋ ಥರ ಅನ್ನಿಸ್ತಾಯಿತ್ತು. ಅವ್ರು ನನಗಂತೂ ಇನ್ನೊಂದು ಎರಡು ರೌಂಡ್ ಹಾಕಿದ್ರು ವಾಮಿಟ್ ಮಾಡ್ಬಿಡ್ತಿದ್ದೆ ಅಂತ ಅಂತಾಯಿದ್ರು. ಆ ಗೇಮೆಲ್ಲ ಮುಗಿಸಿ ಅವರು ಒಂದು 2 ನಿಮಿಷ ರೆಸ್ಟ್ ತೊಗೊಂಡ್ರು ಅಷ್ಟೇ. ರೆಸ್ಟು ತೊಗೊಳ್ಳಿಲ್ಲ, ಫುಲ್ ಫಾಸ್ಟಾಗಿ ಆಡ್ತಾಯಿದ್ರಪ್ಪ. ನೆಕ್ಸ್ಟ್ ಗೇಮ್ಗೆ ಹೋದರು. ನೆಕ್ಸ್ಟ್ ಗೇಮ್ಗೆ ಹೋದರು ನೋಡಿ, ಆ ಗೇಮ್ ಆಡಿ ಈ ಗೇಮ್ ಆಡೋದಕ್ಕೂ ಹೋದರು. ಇದಂತೂ ನನಗಂತೂ ಅವ್ರು ಆಡ್ತಾಯಿದ್ರು ನನಗೆ ಭಯ ಆಗ್ತಾಯಿತ್ತು, ಎಲ್ಲಿ ಬಿದ್ದೋಗ್ಬಿಡ್ತಾರೋ ಎಲ್ಲಿ ಬಿದ್ದೋಗ್ಬಿಡ್ತಾರೋ ಅಂತ ನನಗೇನೆ BP ಜಾಸ್ತಿ ಆಗ್ತಾಯಿತ್ತು ಅಂತಲೇ ಹೇಳ್ಬೋದು. ಆದರೂ ಫುಲ್ ಥ್ರಿಲ್ಲಾಗಿತ್ತು ಗೇಮು. ನನಗಂತೂ ಸಿಕ್ಕಾಪಟ್ಟೆ ಭಯ ಆಗ್ತಾಯಿತ್ತು ಟೆನ್ಷನ್ಗೆ. ಆದ್ರೂ ಅವ್ರು ಎಂಜಾಯ್ ಮಾಡ್ತಿರೋದು ನೋಡಿ ನಮಗಂತೂ ಖುಷಿ ಆಗ್ತಾಯಿತ್ತು. ನಾವಾದರೂ ಆಡಿಲ್ಲ, ಅವರಾದರೂ ಆಡ್ತಿದ್ದಾರೆ ಅಂತ ನಾನು ಅಂದ್ಕೊತಾ ಇದ್ದೆ. ಅದೇ ನಮಗೆ ನೋಡೋದಕ್ಕೆ ಫನ್ನಾಗಿತ್ತು, ಆದರೆ ಅವ್ರಿಗೆ ಆಡೋದಕ್ಕೆ ಹೇಗಿತ್ತು ಅಂತ ಗೊತ್ತಿಲ್ಲ. ನೋಡಿ, ಇದು ಲಾಂಗೆಸ್ಟು ಹೈಯೆಸ್ಟ್ ಹೈಟಲ್ಲಿರೋದು ವಂಡರ್ಲಾದಲ್ಲಿ. ಇದನ್ನು ಕೂಡ ನಾವು ಲಾಸ್ಟಲ್ಲಿ ಆಡೋದಕ್ಕೆ ಅಂತ ಹೋಗಿದ್ವಿ. ಹಾಗೆಯೇ ಈ ಗೇಮ್ ಆಡೋದಕ್ಕೆ ಅಂತ ಎಲ್ಲರೂ ಹೋದರು, ಅವ್ರು 3 ಜನನೂ ಹೋದರು, ನಾನು ಹೋಗಲಿಲ್ಲ. ನಾನು ವೀಡಿಯೋ ಮಾಡ್ಕೊತಾ ಇದ್ದೆ, ನನಗೆ ಭಯ ಆಗುತ್ತೆ ಅಂತ. ಅವರು ಸ್ಲೋವಾಗಿ ಆಡಿಸುತ್ತೆ ಅಂದ್ಕೊಂಡು ಹೋದರು. ಆಮೇಲೆ ನಮ್ಮ ಯಜಮಾನ್ರು ನಂಗೆ ವಾಮಿಟ್ ಆಗುತ್ತೆ ಬೇಡ ಅಂತ ಇದ್ದರು. ಆದ್ರೂ ಅವರು ಸ್ಲೋವಾಗಿ ಆಡಿಸುತ್ತೆ ಬಿಡು ಹೋಗ್ತೀನಿ ಅಂದ್ಕೊಂಡು ಹೋದರು. ಆಮೇಲೆ ಬರ್ತಾ ಬರ್ತಾ ಫುಲ್ ಫಾಸ್ಟ್ ಮಾಡಿಬಿಟ್ರು ಅದನ್ನು. ನಮ್ಮ ಯಜಮಾನ್ರು ಕೂತಿರೋರು ನೋಡಿ ಇವಾಗ ವೀಡಿಯೋದಲ್ಲಿ ಕೂತಿದ್ದಾರೆ. ಆಮೇಲೆ ಅವ್ರ ಫ್ರೆಂಡ್ ತೊಡೆ ಮೇಲೆ ಹೋಗಿ ಮಲ್ಕೊಂಡೇ ಬಿಟ್ರು. ಅಷ್ಟು ಫಾಸ್ಟಾಗಿ ಆಡೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತು. ಆದರೂ ಸಿಕ್ಕಾಪಟ್ಟೆ ಭಯ ಆಗ್ತಾಯಿತ್ತಪ್ಪ ಅಂತ ಹೇಳ್ತಾಯಿದ್ರು. ಆಮೇಲೆ ಈ ಗೇಮ್ಗೆ ಅವರಿಬ್ಬರೇ ಹೋದರು, ಅಂದರೆ ನಮ್ಮ ಬ್ರದರ್ಸ್ ಇಬ್ಬರೇ ಹೋದರು. ನಾನು ಮತ್ತು ನಮ್ಮ ಯಜಮಾನ್ರು ಹೋಗಲಿಲ್ಲ, ಯಾಕಂದರೆ ಅವ್ರು ಆಲ್ರೆಡಿ ಸುಸ್ತಾದಂಗೆ ಆಗಿತ್ತು. ಅದಕ್ಕೇ ಇವ್ರು ನೋಡಿ ಇವಾಗ ಜೋಶಲ್ಲಿ ಹೋಗಿದ್ದಾರೆ. ಆಮೇಲೆ ಫುಲ್ ಅದು ರೊಟೇಟ್ ಆಗಿಬಿಡುತ್ತೆ, ಅಂದರೆ ಉಲ್ಟಂ ಪಲ್ಟಾ ಉಲ್ಟಂ ಪಲ್ಟಾ ಆಡೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತು. ಅಂದರೆ ಚಿಕ್ಕ ಚಿಕ್ಕವರೆಲ್ಲ ಕೂತಿದ್ರು ಒಂದು ಒಂದು ಲೆವೆಲ್ಗೆ, ಅವರೆಲ್ಲ ಭಯ ಪಟ್ಕೊಂಡೇ ಇರಲಿಲ್ಲ, ಇವರು ಭಯ ಪಟ್ಕೊಳ್ದೇ ಹೋದರು. ನಮ್ಮ ಕೈಲಂತೂ ಆಗಲ್ಲಪ್ಪ, ನಮ್ಗೆ ನೋಡಿದ್ರೇ ಭಯ ಆಗ್ತಾಯಿತ್ತು. ಬೇರೆಯವ್ರು ಆಡಿ ಅರ್ಚ್ತಾ ಇದ್ರಲ್ಲ, ಆ ಸೌಂಡ್ಗೆ ಭಯ ಆಗ್ತಾಯಿತ್ತು. ಇನ್ನು ನಾವು ಹೋದ್ರಂತೂ ಅಲ್ಲೇ ಸುಸ್ತಾಗಿ ಬಿದ್ದೋಗ್ಬಿಡ್ತೀನಿ ಅನ್ನಿಸ್ತಾಯಿತ್ತು ನನಗಂತೂ. ಅದಕ್ಕೆ ನಾನು ಹೋಗಲಿಲ್ಲ, ಅದೇ ವೀಡಿಯೋ ಮಾಡ್ಕೊತಾ ಇದ್ದೆ. ನಂಗೆ ವೀಡಿಯೋ ಮಾಡೋದಕ್ಕೇ ಭಯ ಆಗ್ತಾಯಿತ್ತು, ಅವ್ರು ಅರ್ಚ್ತಾ ಇದ್ದಿದ್ದು, ಅದು ಫುಲ್ ಹಂಗೆ ಉಲ್ಟಾ ಆಗ್ತಾ ಇದ್ದಿದ್ದು ಅದೆಲ್ಲ ನೋಡಿ. ಆಮೇಲೆ ನನಗೊಂಥರ ಭಯ, ವಾಮಿಟ್ ಮಾಡ್ಕೊಬಿಡ್ತಾರೇನೋ ಅನ್ನೋ ಥರ ಭಯ ಆಗ್ತಾಯಿತ್ತು. ಆದ್ರೂ ಫುಲ್ ಎಂಜಾಯ್ ಮಾಡಿದ್ರು ಅವರಂತೂ. ಹೇಳ್ಬೇಕು ಅಂದರೆ ಎಂಜಾಯ್ ಮಾಡಿದ್ರು, ಎಲ್ಲ ಗೇಮ್ ಆಲ್ಮೋಸ್ಟ್ ಎಲ್ಲ ಮುಗಿಸಿದ್ರು, ಆಡಿದ್ರು ಅಂತಲೇ ಹೇಳ್ಬೋದು. ಆದರೆ ನನಗೇನೆ ಸಿಕ್ಕಾಪಟ್ಟೆ ಭಯಕ್ಕೆ ನಾನು, ಅಂದರೆ ವಾಟ್ರ್ ಗೇಮ್ ಆಲ್ಮೋಸ್ಟ್ ಎಲ್ಲ ಆಡಿದ್ವಿ, ಒಂದು ಬಿಟ್ಟಿರಲಿಲ್ಲ. ಆದರೆ ಡ್ರೈ ಗೇಮ್ಸಲ್ಲಿ ಈ ಥರ ಎಲ್ಲ ರೊಟೇಟ್ ಆಗೋದೆಲ್ಲ ನನಗೆ ಆಡೋದಕ್ಕಾಗಲ್ಲ, ಭಯ ಆಗುತ್ತೆ. ಅದಕ್ಕೇ ನಾನು ಅಂದರೆ ತುಂಬ ತೀರಾ ಆಡಲೇ ಇಲ್ಲ ಅಂತಲ್ಲ, ಒಂದು 2-3 ಗೇಮ್ ಈ ಥರ ಟಫ್ ಇರೋದನ್ನು ಮಾತ್ರ ಒಂದು 2-3 ಗೇಮ್ ಆಡಲಿಲ್ಲ ಅಷ್ಟೇ. ಇನ್ನೆಲ್ಲ ಗೇಮು ಕೂಡ ನಾನು ಆಡಿದೆ ಮತ್ತು ನಮ್ಮ ಯಜಮಾನ್ರು ಆಡಿದ್ರು. ತುಂಬಾ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಹೋಗಿದ್ದು ಒಂಚೂರು ವೇಸ್ಟ್ ಮಾಡ್ಕೊಂಡಿಲ್ಲ ನಾವು, ಆ ಥರ ಆಡಿದ್ವಿ. ಯಾವುದೇ ಗೇಮ್ನೂ ಆದರೂ ಅಷ್ಟೇ, ಅಂದರೆ ಆಡೋದಕ್ಕಾಗಿಲ್ಲ ಅಂದರೂ ಅಟ್ಲೀಸ್ಟ್ ನೋಡಿ ಆದ್ರೂ ಖುಷಿ ಪಟ್ವಿ ಅಂತಲೇ ಹೇಳ್ಬೋದು. ಹಾಗೆ ವೀಡಿಯೋ ಮಾಡ್ಕೊಳ್ಳೋದಾಗ್ಬೋದು, ಫೋಟೋ ತೊಗೊಳೋದಾಗ್ಬೋದು, ಅವರು ಆಟ ಆಡ್ತಿರೋರಿಗೆ ಫುಲ್ ಎಂಜಾಯ್, ಫುಲ್ ನಾವೇ ಹರ್ಚ್ಕೊಂಡು ಅವ್ರು ಆಡ್ತಿದ್ರಲ್ಲ, ಅದನ್ನು ನಾವೇ ಫೀಲ್ ಮಾಡ್ತಾಯಿದ್ವಿ ಅಂತಲೇ ಹೇಳ್ಬೋದು. ಫುಲ್ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಹಾಗೆಯೇ ಈ ಗೇಮೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಗೇಮ್ಗೆ ಹೋಗೋಣ, ಒಂದು 2 ನಿಮಿಷ ರೆಸ್ಟ್ ತೊಗೊಳ್ಳಿ ಅಂದ್ರೂ ಅವ್ರು ರೆಸ್ಟ್ ತೊಗೊತಾ ಇರಲಿಲ್ಲ. ಅಷ್ಟು ಫುಲ್ ಫುಲ್ ಎನರ್ಜೆಟಿಕ್ಕಾಗಿ ಆಡಿದ್ರು ಅವರಿಬ್ಬರೂ. ನಾನು ಮತ್ತು ನಮ್ಮ ಯಜಮಾನ್ರು ಆಡಿದ್ವಿ, ಆದರೆ ಅಷ್ಟೊಂದು ಆಡೋದಕ್ಕಾಗಲಿಲ್ಲ. ಯಾಕಂದರೆ ನಮ್ಗೆ ಆ ಥರ ಎಲ್ಲ ರೊಟೇಟ್ ಆಗೋದೆಲ್ಲ ಭಯ ಅಂತ ನಾನು ಆಡೋದಕ್ಕೆ ಹೋಗಲಿಲ್ಲ. ನೆಕ್ಸ್ಟ್ ಗೇಮು ಮಾಮೂಲಿ ಟಾಪ್, ನಾನು ಆವಾಗಲೇ ತೋರಿಸಿದ್ನಲ್ಲ ಹೈಯೆಸ್ಟ್ ಲಾಸ್ಟ್ ಅಂದರೆ ಹೈಟಲ್ಲಿರೋ ಗೇಮು ಅಂತ, ಅದು ಆಡೋಣ ಅಂತ ಲಿಫ್ಟಲ್ಲಿ ಹೋಗ್ಬೇಕು, ಅದಕ್ಕೆ ಲಿಫ್ಟಲ್ಲಿ ಹೋಗೋಣ ಅಂತ ಲಿಫ್ಟಲ್ಲಿ ಹೋದ್ವಿ. ನೋಡಿ, ಫುಲ್ಲು ವ್ಯೂ ಕಾಣುತ್ತೆ, ಅಂದರೆ ವಂಡರ್ಲಾದ ಫುಲ್ ವ್ಯೂ ಕಾಣುತ್ತೆ. ನಾವು ಲಿಫ್ಟಲ್ಲಿ ವೀಡಿಯೋ ಮಾಡ್ತಾ ಇರೋದು. ನಾನು ಫುಲ್ ಹೈಟಲ್ಲಿದೆ, ನನಗೆ ಭಯ ಆಗುತ್ತೆ, ನಾನು ಬರೋಲ್ಲ, ಫುಲ್ ಫಾಸ್ಟಾಗಿ ಆಡಿಸ್ಬಿಡ್ತಾರೆ ಅಂತ ನಾನು ಅಂದ್ಕೊಂಡೆ. ಆದರೆ ನಮ್ಮಕ್ಕ ಇಲ್ಲ, ಅದೇನು ಫಾಸ್ಟಾಗಿ ಆಡಿಸೋದಿಲ್ಲ, ಸ್ಲೋವಾಗಿ ಆಡಿಸ್ತಾರೆ ಹೋಗು ಅಂತ ಹೇಳಿದ್ರು. ನೋಡಿ, ಅವರೇ ನಮ್ಮಕ್ಕ ವಂಡರ್ಲಾದಲ್ಲಿ ಕೆಲಸ ಮಾಡೋರು. ಅದಕ್ಕೇ ಸರಿ ಆಯಿತು ಅಂದ್ಬಿಟ್ಟು ನಾನು ಹೋಗೋದಕ್ಕೆ ಒಪ್ಕೊಂಡೆ. ನೋಡಿ, ಫುಲ್ ವ್ಯೂ ಕಾಣುತ್ತೆ ಅಲ್ಲಿಂದ, ಹೈಟಿಂದ ಅಲ್ಲ, ಫುಲ್ ಲಾಂಗಲ್ಲಿದೆಯಲ್ವ, ಅದು ಫುಲ್ ವ್ಯೂ ಕಾಣುತ್ತೆ. ನೋಡಿ, ಎಷ್ಟು ಸಖತ್ತಾಗಿತ್ತು. ಇವಾಗಲೇ ಈ ಗೇಮ್ಗೆ ಹೋಗ್ಬೇಕಲ್ಲಪ್ಪ ಅನ್ನೋ ಥರ ಭಯ ಆಗ್ತಾಯಿತ್ತು. ಅದೆಲ್ಲ ಮುಗಿಸ್ಕೊಂಡು ಮತ್ತೆ ವೀಡಿಯೋ ಮಾಡ್ಕೊತ ಡೌನ್ ಬಂದ್ವಿ, ಕೆಳಗಡೆ ಬಂದ್ವಿ. ಅದನ್ನು ಫುಲ್ ಎಂಜಾಯ್ಮೆಂಟ್ ಇರುತ್ತೆ. ವಂಡರ್ಲಾಗೆ ಹೋಗಬೇಕು ಅಂದ್ಕೊಳ್ಳೋರು ಫುಲ್ ಅಷ್ಟೊಂದು ದುಡ್ಡಿದೆ, ಲಾಸ್ ಆಗುತ್ತೆ ಅಂತ ಫೀಲ್ ಮಾಡೋದೇ ಬೇಡ. ಅಷ್ಟು ನೀವು ಎಷ್ಟು ದುಡ್ಡು ಕೊಡ್ತೀವಿ ಅದಕ್ಕಿಂತ ಡಬ್ಬಲ್ ಎಂಜಾಯ್ ಮಾಡ್ತೀವಿ ಅಂತಲೇ ಹೇಳ್ಬೋದು. ಹಾಗೆಯೇ ಹೀಗೆ ಮಾಡೋದಕ್ಕೆ ಅಂತ ಅವರಿಬ್ಬರೂ ಹೋದರು. ಈ ಗೇಮೇನು ಅಷ್ಟೇ, ಸ್ಟಾರ್ಟಿಂಗಲ್ಲಿ ನೋಡಬೇಕಾದ್ರೆ ಫುಲ್ಲು ಸ್ಲೋವಾಗಿ ತಿರುಗ್ತಾ ಇರುತ್ತೆ ಬಿಡು, ಆಡ್ಬೋದು, ಏನು ಅನಿಸಲ್ಲ ಅನ್ನೋ ಥರ ಅನಿಸುತ್ತೆ. ಆದರೆ ಫುಲ್ ಫಾಸ್ಟಾಗಿ ಹೋಗ್ತಿದೆ. ಬರುತ್ತೆ ಬರ್ತಾ ವೀಡಿಯೋ ಮಾಡೋದಕ್ಕೂ ನಮ್ಮ ಕೈಯಲ್ಲಿ ಹಿಡ್ಕೊಳ್ಳೋದಕ್ಕಾಗಲ್ಲ ಫೋನು, ಅಷ್ಟು ಫಾಸ್ಟಾಗಿಬಿಡುತ್ತೆ ಆ ಗೇಮು. ಅದನ್ನು ಕೂಡ ಅವರಿಬ್ಬರೇ ಆಡಿದ್ರು. ನಾನಂತೂ ಹತ್ರಕ್ಕೂ ಹೋಗಲಿಲ್ಲ, ವೀಡಿಯೋ ಮಾಡ್ತಾ ನಗ್ತಾ ಇದ್ದೆ. ಅವ್ರು ಅಳ್ತಾಯಿದ್ರು. ಅಂದರೆ ಸ್ವಲ್ಪ ಜನ ಫುಲ್ಲು ಭಯ ಪಟ್ಕೊಂಡು ಕಣ್ಣೆಲ್ಲ ಮುಚ್ಕೊಂಡು ಆ ಥರ ಎಲ್ಲ ಭಯ ಪಟ್ಕೊಂಡಿದ್ರು. ಅವ್ರನ್ನೆಲ್ಲ ನೋಡಿಬಿಟ್ಟು ನಾನು ಹೋಗಿದ್ದಿದ್ರಂತೂ ಬಿದ್ದೇ ಹೋಗ್ತಿದ್ನೇನೋ, ಅವ್ರು ಅಷ್ಟೊಂದು ಕೂತಿದ್ದಾರೆ ಅನ್ನೋ ಥರ ಅನ್ಕೊತಾ ಇದ್ದೆ. ಆದರೆ ಅವರಿಬ್ಬರು ಮಾತ್ರ ಏನೂ ಭಯ ಪಟ್ಕೊಂಡಿಲ್ಲ, ಫುಲ್ ಥ್ರಿಲ್ಲಾಗಿ ಗೇಮಂತೂ ಆಡಿದ್ರು. ಆ ಗೇಮೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಹೋಗಿದ್ದೇನೆ 3D ಮೂವಿಗೆ. ಅಲ್ಲಿ ಎರಡು 3D movie ಇತ್ತು. ಆದರೆ ನನಗೆ ಈಗ ನಾವು ಹೋಗಿದ್ದು 3D movie ಅಂತ ಸಖತ್ತಾಗಿ ಎಂಜಾಯ್ ಮಾಡಿದೆ. ಅಷ್ಟೆಲ್ಲ ಗೇಮ್ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂದರೆ ಆಲ್ರೆಡಿ RCB match start ಆಗಿತ್ತು. ಆ ಮ್ಯಾಚ್ ನೋಡ್ತಾ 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 ಮಳೆ ಬಂದಿದ್ದೇನೆ ಗೊತ್ತಾಗಿಲ್ಲ ನಮಗೆ. ಮಳೆ ಬಂದಿದೆ ಬಿಡು ಅನ್ನೋಷ್ಟರಲ್ಲಿ DJ start ಆಯಿತು.
ರಾರೋ ರಾರೋ ನ ಶಿವಕಾಶಿ.
Thank you, Wonderla. This is the last for tonight. Are you
DJ ಎಲ್ಲ ಮುಗಿಸ್ಕೊಂಡು, ಮ್ಯಾಚ್ ಎಲ್ಲ ನೋಡಿಕೊಂಡು, ನಾವೆಲ್ಲ ಮಳೆ ಫುಲ್ ಇತ್ತಲ್ಲ ಅಂದ್ಬಿಟ್ಟು ಸ್ವಲ್ಪ ಲೇಟ್ ಆಗೋಯಿತು. 9:30 ಆಯಿತು ಮನೆಗೆ ಬರೋ ಅಷ್ಟರಲ್ಲಿ. ಅದಕ್ಕೇ ಯಾವ ಯಾವ ಫುಲ್ ಟಯರ್ಡ್ ಆಗೋಗಿದ್ವಿ. ಬಂದ ತಕ್ಷಣ ಸ್ವಲ್ಪ ಊಟ ತಿಂದ್ಬಿಟ್ಟು ಮಲ್ಕೊಂಡು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, subscribe to my channel.